ಸೂರ್ಯ ಕರ್ಕಾಟಕ ರಾಶಿಯಿಂದ ಹೊರಬಂದು ಸಿಂಹರಾಶಿಗೆ ಪ್ರವೇಶಿಸಿದ್ದಾನೆ. ಇದರಿಂದಾಗಿ ತ್ರಿಗ್ರಾಹಿ ಯೋಗ ರೂಪುಗೊಂಡಿದೆ. ವೈದಿಕ ಜ್ಯೋತಿಷ್ಯ ಪ್ರಕಾರ ಸೂರ್ಯ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸಲಿದ್ದಾನೆ. ಆಗಸ್ಟ್ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಮೊನ್ನೆ ಸಂಜೆ ಏಳು ಗಂಟೆ ಐವತ್ಮೂರು ನಿಮಿಷಕ್ಕೆ ಸೂರ್ಯದೇವರು ತನ್ನ ಮೂಲ ರಾಶಿಚಕ್ರ ಚಿಹ್ನೆಯಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಸಾಗಿದ್ದಾನೆ. ಸೂರ್ಯ ಸಿಂಹರಾಶಿಯಲ್ಲಿ ಕನಿಷ್ಠ ಮೂವತ್ತು ದಿನಗಳ ಕಾಲ ಇರ್ತಾನೆ. ಶುಕ್ರವಾರ ಸೂರ್ಯನ ರಾಶಿ ಬದಲಾವಣೆಯಿಂದ ಸಿಂಹರಾಶಿಯಲ್ಲಿ ತ್ರಿಗ್ರಾಹ ಯೋಗ ಉಂಟಾಗಿದೆ. ವಾಸ್ತವವಾಗಿ ಈ ಸಮಯದಲ್ಲಿ ಬುಧ ಚರ್ಮಕ್ಕೆ ಕಾರಣವಾದ ಗ್ರಹ ಮತ್ತು ಆಕರ್ಷಣೆ ಮತ್ತು ಐಶ್ವರ್ಯಕ್ಕೆ ಕಾರಣವಾದಂತಹ ಗ್ರಹವಾದ ಶುಕ್ರ ಈಗಾಗಲೇ ಸಿಂಹರಾಶಿಯಲ್ಲಿದ್ದಾನೆ. ಆಗಸ್ಟ್ ಹದಿನಾರನೇ ತಾರೀಕು ಸಿಂಹರಾಶಿಯಲ್ಲಿ ಸೂರ್ಯ, ಶುಕ್ರ ಮತ್ತು ಬುಧ ಒಕ್ಕೂಟ ರಚನೆಯಾಗಿದೆ. ಇದರಿಂದಾಗಿ ಅಂದರೆ ತ್ರಿಗ್ರಾಹಿ ಯೋಗ ಉಂಟಾಗಿದೆ. ಹನ್ನೆರಡು ರಾಶಿ ಚಿಹ್ನೆಗಳ ಮೇಲೂ ಕೂಡ ಇದು ಪ್ರಭಾವ ಬೀರುತ್ತೆ. ವೃತ್ತಿ, ಆರೋಗ್ಯ, ಪ್ರೀತಿ, ಜೀವನ ಮತ್ತು ಆಸ್ತಿಯ ಮೇಲೆ ಉತ್ತಮ ಮತ್ತು ಕೆಟ್ಟ ಪರಿಣಾಮಗಳನ್ನು ಕೂಡ ಬೀರುತ್ತೆ. ತ್ರಿಗ್ರಾಹಿ ಯೋಗದಿಂದಾಗಿ ಯಾರು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನು ನೋಡೋಣ. ಮುಂಬರುವ ದಿನಗಳಲ್ಲಿ ನೋಡಿ, ವೃಷಭ ರಾಶಿ ಮೊದಲಿಗೆ. ಮುಂಬರುವ ದಿನಗಳಲ್ಲಿ ವೃಷಭ ರಾಶಿಯವರಿಗೆ ಖರ್ಚು ಹೆಚ್ಚಾಗತ್ತೆ. ಇದರಿಂದಾಗಿ ಮನೆಯ ಬಜೆಟ್ ಅನ್ನುವಂಥದ್ದು ಹಾಳಾಗಬಹುದು. ಅಂದರೆ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಆರ್ಥಿಕ ಸಮಸ್ಯೆ ಉಂಟಾಗತ್ತೆ. ಉದ್ಯೋಗಿಗಳು, ವೃಷಭ ರಾಶಿಯ ಉದ್ಯೋಗಿಗಳು ಹಣವನ್ನು ಸಾಲ ಪಡೆಯುವುದನ್ನು ತಪ್ಪಿಸಬೇಕು. ಈ ಸಂದರ್ಭದಲ್ಲಿ ನೀವು ಸಾಲ ಪಡಿಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದರೆ ಅದನ್ನು ಮುಂದೂಡೋದು ಒಳ್ಳೆಯದು. ಒಂದು ತಿಂಗಳು ಸಾಲ ಪಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಹಣವನ್ನು ನೀವು ವಾಪಸ್ ತಿರುಗಿಸೋ ಕೊಡೋದಕ್ಕೆ ವಾಪಸ್ ಕಷ್ಟ ಆಗತ್ತೆ ಈ ಟೈಮಲ್ಲಿ ಸಾಲ ಪಡ್ಕೊಂಡ್ರೆ. ಇನ್ನು ವಿದ್ಯಾರ್ಥಿಗಳು, ವೃಷಭ ರಾಶಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರಿಂದಾಗಿ ಅವರು ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯ ಉದ್ಯಮಿಗಳಿಗೆ ಮುಂಬರುವ ಸಮಯ ಆರ್ಥಿಕ ದುರ್ಬಲವಾಗಿರುತ್ತೆ. ಅಂದರೆ ಬಿಸ್ನೆಸ್ ಮಾಡುವಂಥವರು, ಮಿಥುನ ರಾಶಿಯ ಬಿಸ್ನೆಸ್ ಮಾಡ್ತಾ ಇರುವಂಥವರು ಮುಂಬರುವ ಟೈಮು ಅಷ್ಟು ಚೆನ್ನಾಗಿಲ್ಲ ಒಂದು ತಿಂಗಳು. ಯಾಕಂದರೆ ಆರ್ಥಿಕವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ. ಯುವಕರು ತಮ್ಮ ವೃತ್ತಿ ಜೀವನದಲ್ಲಿ ಆರ್ಥಿಕ ನಿರ್ಬಂಧಗಳನ್ನು ಮತ್ತು ಏರಿಳಿತಗಳನ್ನು ಎದುರಿಸಬೇಕಾಗತ್ತೆ ಮಿಥುನ ರಾಶಿಯ ಯುವಕರು. ಇದಲ್ಲದೆ ಮುಂಬರುವ ಸಮಯ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಕಷ್ಟಕರವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಒಂದು ತಿಂಗಳ ಕಾಲ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರ ಇರೋದು ಒಳ್ಳೆಯದು. ಕೆಲವು ದೊಡ್ಡ ಅನಾರೋಗ್ಯದ ಸಾಧ್ಯತೆ ಕೂಡ ಇದೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಅವಿವಾಹಿತರು ಮತ್ತೊಮ್ಮೆ ಎದೆಗುಂದಬಹುದು. ಅಂದರೆ ಭಯ, ಆತಂಕ ಎದುರಾಗುತ್ತೆ, ಸ್ವಲ್ಪ ಹಿಂಜರಿತ ಉಂಟಾಗುತ್ತೆ. ಇದರಿಂದಾಗಿ ದಿನ ಇಡೀ ಅವರು ದುಃಖಿತರಾಗ್ತಾರೆ. ಯಾವುದಾದ್ರೂ ವಿಚಾರದಲ್ಲಿ ದುಃಖಿತರಾಗುವಂತಹ ಸಾಧ್ಯತೆ ಇದೆ. ಇದರಿಂದಾಗಿ ಸ್ವಲ್ಪ ಭಯ, ಆತಂಕ ಎದುರಾಗತ್ತೆ. ನೀವು ಉದ್ಯಮಿಯಾಗಿದ್ದರೆ, ಕರ್ಕಾಟಕ ರಾಶಿಯವರು ಉದ್ಯಮಿಯಾಗಿದ್ದರೆ ಯಾವುದೇ ಪ್ರಮುಖ ಕಾಗದ ಪತ್ರದ ವ್ಯವಹಾರ ಇರಬಹುದು ಅಥವಾ ಯಾವುದಕ್ಕಾದರೂ ಸಹಿ ಮಾಡುವಂಥದ್ದಿರ್ಬೋದು ಒಪ್ಪಂದಕ್ಕೆ, ಇದರಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಕರ್ಕಾಟಕ ರಾಶಿಯವರು. ಇಲ್ಲದಿದ್ದರೆ ಭವಿಷ್ಯದಲ್ಲಿ ದೊಡ್ಡ ನಷ್ಟವನ್ನು ನೀವು ಅನುಭವಿಸಬೇಕಾಗತ್ತೆ. ಇದಲ್ಲದೆ ಕಂಪನಿಯ ಖ್ಯಾತಿಯನ್ನು ಕೂಡ, ಅಂದರೆ ನಿಮ್ಮ ಸಂಸ್ಥೆ ಏನಿದೆ ಸಂಸ್ಥೆಯ ಖ್ಯಾತಿಯನ್ನು ಕೂಡ ಹಾಳು ಮಾಡ್ಕೊಳ್ಬೇಕಾಗತ್ತೆ, ಹುಷಾರಾಗಿರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಕುಟುಂಬದಲ್ಲಿ ನಡೀತಾ ಇರುವಂಥ ಅಪಶ್ರುತಿಯಿಂದಾಗಿ, ಅಂದರೆ ಅಪಸ್ವರ ಇರ್ಬೋದು, ಯಾವುದೋ ಒಂದು ಆಪಾದನೆ ನಿಮ್ಮ ಮೇಲೆ ಬಂದಿರಬಹುದು, ಅದು ಅದರಿಂದಾಗಿ ವಿವಾಹಿತರು ಬಹಳ ಒತ್ತಡದಲ್ಲಿ ಉಳಿತಾರೆ. ಸಿಂಹರಾಶಿಯವರು ಒತ್ತಡ ಇರುತ್ತೆ, ಟೆನ್ಷನ್ ಇರುತ್ತೆ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಲು ಸಾಧ್ಯ ಆಗೋದಿಲ್ಲ ಸಿಂಹರಾಶಿಯ ಉದ್ಯೋಗಿಗಳಿಗೆ. ಅಲ್ಲದೆ ಈ ಕಾರಣದಿಂದಾಗಿ ಕೆಲಸದಲ್ಲಿ ಪ್ರಮುಖ ತಪ್ಪುಗಳನ್ನು ಮಾಡುವ ಸಾಧ್ಯತೆ ಇದೆ. ಅಂದರೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಇದರಿಂದಾಗಿ ಒಂದಷ್ಟು ತಪ್ಪುಗಳಾಗಬಹುದು. ಅಲ್ಲದೆ ನಿಮ್ಮ ಮಾಲೀಕರ ಅಥವಾ ನಿಮ್ಮ ಕೆಲಸದ ಮಾಲೀಕರೇನಿದ್ದಾರೆ, ಬಾಸ್ ಏನಿದ್ದಾರೆ, ಅಸಮಾಧಾನವನ್ನು ಕೂಡ, ಅವರಿಂದ ಬೈಗುಳವನ್ನು ಕೂಡ ಅಥವಾ ಮನಸ್ತಾಪವನ್ನು ಕೂಡ ಎದುರಿಸಬೇಕಾಗಬಹುದು ಸಿಂಹ ಏನು ಸಿಂಹರಾಶಿಯವರು. ಮತ್ತು ಸಿಂಹರಾಶಿ ವ್ಯಾಪಾರಸ್ಥರು ಈ ಸಮಯದಲ್ಲಿ ತಮ್ಮ ಕೆಲಸದಲ್ಲಿ ನಿರ್ಲಕ್ಷ್ಯ ವಹಿಸಬಾರದು. ಇಲ್ಲದಿದ್ದರೆ ನೀವು ವ್ಯಾಪಾರದಲ್ಲಿ ನಿರ್ಲಕ್ಷ್ಯ ವಹಿಸಿದ್ರಿ ಅಂತಂದರೆ ಖಂಡಿತ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರು ನಿಮ್ಮ ಆಹಾರ ಪದ್ಧತಿ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಇಲ್ಲದಿದ್ದರೆ ನಿಮ್ಮ ಆರೋಗ್ಯ ಹದಗೆಡುವ ಸಾಧ್ಯತೆ ಇದೆ. ಇದಲ್ಲದೆ ಆಸ್ಪತ್ರೆಗೆ ಭೇಟಿ ನೀಡುವ ಅಗತ್ಯ ಕೂಡ ಬರಬಹುದು. ಹೂಡಿಕೆ ಮಾಡುವ ಮೊದಲು ಖಂಡಿತವಾಗಿಯೂ ಹಿರಿಯರ ಸಲಹೆಯನ್ನು ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ಎಲ್ಲೇ ಹೂಡಿಕೆ ಮಾಡಬೇಕಿದ್ರೂ ಕೂಡ ತಜ್ಞರ ಸಲಹೆಯನ್ನು ಪಡ್ಕೊಳ್ಳಿ. ಇಲ್ಲಾಂದರೆ ಆರ್ಥಿಕ ನಷ್ಟದ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ತುಲಾರಾಶಿಯವರಿಗೆ. ಹಾಗೆ ಜಗಳ ಆಡೋದನ್ನು ತಪ್ಪಿಸಬೇಕು, ಇಲ್ಲದಿದ್ದರೆ ಮನೆಯಲ್ಲಿ ದೊಡ್ಡ ಜಗಳ ಸಂಭವಿಸಬಹುದು. ಮಾತಿನ ಮೇಲೆ ತುಲಾರಾಶಿಯವರು ಬಹಳ ಎಚ್ಚರಿಕೆಯನ್ನು ಇಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.